ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನನ್ನ ಆತ್ಮೀಯ ಸಹೋದರ ಅನಿಲ್ ನಾಯ್ಡು ಅವಿರೋಧವಾಗಿ ಏನು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಅವರೇನು ಆಯ್ಕೆಯಾಗಿದ್ದಾರೆ, ಈ ಶುಭ ಸಂದರ್ಭದಲ್ಲಿ ಅವರಿಗೆ ನನ್ನ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಸಲ್ಲಿಸ ಇವತ್ತೇನು ಸಲ್ಲಿಸೋದ್ರ ಜೊತೆಗೆ ಖಂಡಿತವಾಗ್ಲೂ ಕೂಡ ಇವತ್ತು ನಮ್ಮ ಮಸೂದಿನವರು ಕೇಳಿದ ಪ್ರಶ್ನೆಗೆ ನೂರಕ್ಕೆ ನೂರು ಅನಿಲ್ ನಾಯ್ಡು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಜೊತೆಗೂಡಿ ಒಗ್ಗೂಡಿ ಏನೇ ಸಣ್ಣ ಪುಟ್ಟ ವೈಮನಸ್ಸುಗಳು ಇದ್ರೂ ಕೂಡ ಅದೆಲ್ಲದನ್ನು ಕೂಡ ಬದಿಗಿಟ್ಟು ನೂರಕ್ಕೆ ನೂರು ಭಾರತೀಯ ಜನತಾ ಪಕ್ಷ Ballari ಯಲ್ಲಿ ಐದಕ್ಕೆ ಐದು ಬಹಳ ದೊಡ್ಡ ಪ್ರಮಾಣದ ಮೆಜಾರಿಟಿಯಲ್ಲಿ ಗೆಲ್ಲೋದ್ರಲ್ಲಿ ಅನುಮಾನನೇ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಜೊತೆಗೆ ಅನಿಲ್ ನಾಯ್ಡು ಚಿಕ್ಕಂದಿನಿಂದ ಕೂಡ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಅದ್ರ ಜೊತೆಗೆ ಒಟ್ಟೊಟ್ಟಿಗೆನೆ ಇವತ್ತು ಒಂದು ಎ ಬಿ ವಿ ಪಿ ಇರ್ಬೋದು, ಪಕ್ಷದ ಒಂದು ವಿವಿಧ ಹಿಂದೂ ಜಾಗರಣ ವೇದಿಕೆಗಳಿರ್ಬೋದು, ಪಕ್ಷದ ಎಲ್ಲ ಒಂದು ವಿಚಾರಗಳಲ್ಲಿ ಕೂಡ ತುಂಬಾ ನಿಷ್ಠೆಯಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಎಲ್ಲರನ್ನ ಕೂಡ ಸರಿದೂಗಿಸ್ಕೊಂಡ್ಬಿಟ್ಟು ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುವಂತ ಒಂದು ಒಳ್ಳೆ ಮನಸ್ಥಿತಿ, ಯಾವುದೇ ಒಂದು ಸ್ವಾರ್ಥ ಅನ್ನೋದು ಅನಿಲ್ ನಾಯ್ಡಲ್ಲಿ ನಾವು ಯಾವತ್ತೂ ಕೂಡ ಕಂಡಿಲ್ಲ. ಹಾಗಾಗಿ ಪಕ್ಷದ ಒಂದು ಬೆಳವಣಿಗೆಗೋಸ್ಕರ, ಪಕ್ಷದ ನಿಷ್ಠೆಯಾಗಿ ಪಕ್ಷಕ್ಕೋಸ್ಕರ ಅವರು ದುಡಿತಾರೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ Ballari ಜಿಲ್ಲೆಯಲ್ಲಿ ಐದಕ್ಕೆ ಐದು ಶಾಸಕರನ್ನು ಕೂಡ ಗೆಲ್ಲಿಸ್ಕೊಂಡು ಬರೋಣ. ಮತ್ತು ಈ ಶುಭ ಸಂದರ್ಭದಲ್ಲಿ ಬೇರೆ ವಿಚಾರಗಳು ಯಾವುದನ್ನು ಕೂಡ ನಾವ್ಯಾರು ಕೂಡ ಮಾತನಾಡಿದ್ದೇನೆ, ನೀವು ಕೂಡ ನಿಮ್ಮ ಸಹೋದರ ಅಂತೇಳಿ ಭಾವಿಸಿ ಅವ್ರಿಗೂ ಇನ್ನೊಂದು ಒಳ್ಳೆ ಪ್ರೋತ್ಸಾಹವನ್ನು ಕೊಡೋದ್ರ ಜೊತೆಗೆ ಅವರ ಮುನ್ನುಗ್ಗೋಗಿ ಅವ್ರ ಜೊತೆಯಲ್ಲಿ ನಾವು ನೀವು ಎಲ್ಲರೂ ಕೂಡ ಸೇರಿ ನಾವು Ballari ಯಲ್ಲಿ ಒಳ್ಳೆ ಅಭಿವೃದ್ಧಿಯನ್ನ ಕಾಣೋದಕ್ಕೆ ಭಾರತೀಯ ಜನತಾ ಪಕ್ಷ ಇಪ್ಪತ್ತೆಂಟಕ್ಕೆ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಎಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅನಿಲ್ ನಾಯ್ಡು ನಿಮ್ಮ ಜೊತೆ ಸೇರಿ ಮಾತನಾಡ್ತೀನಿ.
ಎರಡನೇ ಬಾರಿಗೆ ಪಾರ್ಟಿಯ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ನಮ್ಮ ಜಿಲ್ಲಾ ನಾಯಕರು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಒಟ್ಟಿಗೆ ಎರಡನೇ ಬಾರಿಗೆ ಸಂಘಟನೆ ಹಿತದೃಷ್ಟಿಯಿಂದ ಪಕ್ಷ ಇವತ್ತೇನು ಜವಾಬ್ದಾರಿಯನ್ನು ಕೊಟ್ಟಿದೆ, ಅದಕ್ಕೆ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಸದಾ ನಾನು ಪಕ್ಷಕ್ಕೆ ನಾನು ಚಿರಋಣಿಯಾಗಿ ಇರ್ತೇನೆ. ಹಾಗೆ ಎಲ್ಲರ ನಿಮ್ಮೆಲ್ಲರ ಸಹಕಾರ ಕೂಡ ಭಾಳ ಅಗತ್ಯ. ಯಾಕಂದರೆ ಸಂಘಟನೆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಅನೇಕ ತುಂಬ ವರ್ಷಗಳ ಒಡನಾಟ ಮತ್ತು ನಮ್ಮ ಸಂಬಂಧ ನಿಮ್ಮ ಜೊತೆಗೆ ನಮ್ಮ ಜೊತೆಗೆ ಇರೋದ್ರಿಂದ ಈ ರಾಷ್ಟ್ರೀಯ ಕಾರ್ಯದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಪಕ್ಷ ಮತ್ತೆ ಕೊಟ್ಟಿರೋದು. ಎರಡನೇದು ನಿಮ್ಮ ಸಹಕಾರವನ್ನು, ನಿಮ್ಮ ಶಕ್ತಿಯನ್ನು ನನಗೆ ಬೇಕಾಗಿದೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ನಮ್ಮ ನಾಯಕರು ಮತ್ತು ಕಾರ್ಯಕರ್ತರು ಎಲ್ಲರೂ ಒಂದು ಶಕ್ತಿಯಾಗಿ Ballari ಜಿಲ್ಲೆಯಲ್ಲಿ ಕೆಲಸ ಮಾಡೋರಿದ್ದಾರೆ ಮತ್ತು ಸಂಘಟನೆಯನ್ನು ಬೇರು ಮಟ್ಟದಲ್ಲಿ ಸಂಘಟಿಸೋದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೆ.
ಅಲ್ಲ ಸರ್, ಈಗ ನಿಮ್ಮ ಅಧ್ಯಕ್ಷತೆಯಲ್ಲೇ already Lok Sabha election, Sandur by election, ನಿಮ್ಮ ಅಧ್ಯಕ್ಷತೆಯಲ್ಲೇ Lok Sabha election, Sandur by election ಎರಡೂ ಫೇಲ್ಯೂರ್ ಆಗ್ಯಾವ. ಮತ್ತೆ ಇದೇ ಸಂಘಟನೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡ್ತಾರೆ? ಪಕ್ಷ ಯಾವ ರೀತಿ ಸಂಘಟನೆ ಮಾಡ್ತಾರೆ?
ರಾಜಕಾರಣದಲ್ಲಿ ಚುನಾವಣೆಗಳು ಬಂದಾಗ ಸೋಲು ಗೆಲುವು ಸಹಜವಾಗಿರುವಂಥ ಪ್ರಕ್ರಿಯೆ ಇದು. ಆದರೆ ಗೆಲ್ಲಬೇಕಂತಲೇ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾರ್ಯಕರ್ತ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಪಾರ್ಟಿ ಅಂತ ಹೇಳಿದ್ರೆ ಮುನ್ನೂರ ಅರವತ್ತೈದು ದಿನ ನಡೆಯುವಂಥ ಪಾರ್ಟಿ ಇದು. ಹಾಗಾಗಿ ನಾನು ಏನೇನು ಸೋಲುಗಳಿಗೆ ಹಿಂದೆ ಏನೇನು ಎಲ್ಲಿ ವ್ಯತ್ಯಾಸಗಳಾಗಿದೆ ಅದನ್ನು ಸರಿಪಡಿಸ್ಕೊಳ್ಬೇಕು ಮತ್ತು ಅದನ್ನು ಸರಿ ಮಾಡ್ಕೊಂಡು ಮುಂದೆ ನಮ್ಮ ಪಾರ್ಟಿಯಲ್ಲಿ ಜಿಲ್ಲೆಯಲ್ಲಿ ಒಂದು ವಿಜಯೋತ್ಸವವನ್ನು ಮಾಡೋದು ಕೂಡ ಈ ರೀತಿಯ ಗ್ರೌಂಡ್ ವರ್ಕನ್ನು ಮತ್ತು ಬೇರು ಮಟ್ಟದ ಪಕ್ಷದ ಕೆಲಸಕ್ಕೆ ಎಲ್ಲರೂ ಕೂಡ ಓಡಾಡ್ತೀವಿ. ಇನ್ಮೇಲೆ
ಸರ್, ಈಗ ಬಿಜೆಪಿ ಬಣ ಬಡಿದಾಟ ಜಾಸ್ತಿ ಆಗ್ತಾ ಇದೆ, ಒಬ್ಬರು ಬಣ ಮತ್ತೊಂದು ಬಣ ಅಂತ ಹೇಳಿ. ಅದನ್ನ ಹೆಂಗಲ್ಲ ಎಲ್ಲಿ ಹೆಂಗ್ ನಿಭಾಯಿಸ್ತೀರಾ?
ನಿಮ್ಗೆ ಗೊತ್ತಿರಲಿ, ಎಲ್ಲರೂ ಕೂಡ ಪಾರ್ಟಿ ವಿಚಾರಕ್ಕೆ ಮತ್ತು ಯಾವ ಬಣಗಳು ಈ ಥರದ್ದು ಅಂತ ಏನಿಲ್ಲ, ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೇ ಎಲ್ಲರೂ ಕೂಡ. ಆದರೆ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ಬೋದು. ನನ್ನ ಜೊತೆಗೆ ಎಲ್ಲ ನಮ್ಮ ನಾಯಕರು, ನಾನು ಅವ್ರ ಮನೆಗಳಿಗೆ ಹೋಗಿ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ, ಅವರು ನನಗೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಅದೇನು ದೊಡ್ಡ ವಿಷಯ ಏನಲ್ಲ ಅದು. ಆದರೆ ಎಲ್ಲವೂ ಸರಿ ಹೋಗ್ತವೆ. ಸಣ್ಣ ಪುಟ್ಟದ್ದು ಇರ್ಬೋದು, ಎಲ್ಲವೂ ಪಕ್ಷದ ಹಿತದೃಷ್ಟಿಯಿಂದ ಎಲ್ಲ ನಮ್ಮ ನಾಯಕರೆಲ್ಲರೂ ಕೂಡ ಸಹಕಾರ ಕೊಡ್ತಿದ್ದಾರೆ, ಎರಡನೇ ಪ್ರಶ್ನೆನೇ ಇಲ್ಲ, ನನ್ನ ಜೊತೆಗಿದ್ದಾರೆ.
ಸರ್, ಇನ್ನೊಂದು ಇನ್ನೊಂದು ವಿಚಾರ ಅಂತಂದ್ರೆ, ಈ ಪೂರ್ವ ನಾಯಕರು ತಾವು ನೇರವಾಗಿ ಫೈರಿಂಗ್ ಮಾಡಿದ್ರೆ ತಮ್ಮ ಕಾರ್ಯಕರ್ತರ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕುವಂತ ಕೆಲಸ ಮಾಡ್ತಾರೆ. ಉದಾಹರಣೆಗೆ ನಿನ್ನೆ ನಡೆದಿರ್ತಕ್ಕಂಥ ಪ್ರೆಸ್ ಮೀಟು ಮತ್ತು ಹಾಸ್ಪಿಟಲ್ ನಡೆದಿರ್ತಕ್ಕಂಥ ಒಂದು ಗಲಾಟೆ, ಇದನ್ನ ಹೇಗೆ ಸರಿದೂಗಿಸ್ಕೊಂಡು ಹೋಗ್ತೀರಾ, ಹೇಗೆ ತಣ್ಣಗೆ ಮಾಡ್ತೀರಾ ಅಂತ ತಾವು ನಿಮ್ಮ ಮುಂದೆ ಇರ್ತಕ್ಕಂಥ ಸವಾಲಿದು.
ಇವತ್ತು ಅಲ್ಲ, ಸವಾಲಂತ ನಾನು ತಗೊಳ್ಳಲ್ಲ ಇದನ್ನ. ಸಂಘಟನೆಗೆ ಒಂದು ಸಂಘಟನೆಯಲ್ಲಿ ನನಗೊಂದು ಸಂಘದ ಕಡೆಯಿಂದ ನಾನೊಂದು ಕೆಲಸವನ್ನು ಕಲ್ತಿದ್ದೀನಿ. ಪ್ರತಿ ಹೂವನ್ನು ಜೋಡಿಸಿ ಒಂದು ಮಾಲೆಯನ್ನು ಮಾಡಿ ಅದನ್ನ ಭಾರತ ಮಾತೆಗೆ ಈ ದೇಶದ ಕಾರ್ಯಕ್ಕೆ ಹೆಂಗೆ ಅರ್ಪಣೆ ಮಾಡಬೇಕು ಅನ್ನೋದನ್ನ ಕಲ್ತಿದ್ದೀವಿ. ಅದಕ್ಕೆಲ್ಲರೂ ನಮಗೆ ಸಹಕಾರ ಕೊಡ್ತಿದ್ದಾರೆ, ಎಲ್ಲ ನಮ್ಮ ನಾಯಕರು ಸಹಕಾರ ಕೊಟ್ಟಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.